ಜನವರಿ ಇಪ್ಪತ್ತೊಂದರಂದು ಜಿಲ್ಲಾಡಳಿತ ಮತ್ತು ಜಿಲ್ಲಾ ನಿಜಶರಣ ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವದ ಒಂದು ಜಂಟಿಯಾಗಿ ನಮ್ಮ ಈ ಒಂದು ಜಯಂತ್ಯೋತ್ಸವ ಸಮಿತಿಯ ನೂತನ ಅಧ್ಯಕ್ಷರಾದಂಥ ಶಿವ ಹೊನಗುಂಟಿಯವರ ನೇತೃತ್ವದಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಬುರಗಿ ಮಹಾನಗರದ ಏನು ನಗರೇಶ್ವರ ಶಾಲೆಯಿಂದ ಇವತ್ತಿನ ದಿವಸ ಪ್ರೋಟೋಕಾಲ್ ಪ್ರಕಾರ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಿಂದ ನಮ್ಮ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಗೆ ಏನು ಹಾರ ಹಾಕುವುದರ ಮುಖಾಂತರ ಅದಕ್ಕೆ ಚಾಲನೆಯನ್ನು ಕೊಟ್ಟು, ಆ ಒಂದು ಸಂದರ್ಭದಲ್ಲಿ ಜಿಲ್ಲೆಯಲ್ಲಿರುವಂಥ ಎಲ್ಲ ಜನಪ್ರತಿನಿಧಿಗಳು, ಸಮಾಜದ ಮುಖಂಡರು ಎಲ್ಲರೂ ಸೇರಿಕೊಂಡು ಅದರ ಜೊತೆಯಾಗಿ ಇವತ್ತಿನ ದಿವಸ ಅತ್ಯಂತ ಅದ್ಧೂರಿಯಾಗಿ ಕಲಾ ತಂಡಗಳು, ಸಾಂಸ್ಕೃತಿಕ ತಂಡಗಳು, ವಾದ್ಯ ಮೇಳಗಳು ಮತ್ತು ನಮ್ಮ ಶಿವರು ಹೇಳ್ದಂಗೆ ಒಂಟಿ, ಆಮೇಲೆ ಕುದುರೆಗಳು, ವಿಶಿಷ್ಟವಾದಂಥ ಒಂದು ಮೆರವಣಿಗೆ ಮುಖಾಂತರ
ಕುಂಭಮೇಳ.
ನಾವು ಆ ಮೆರವಣಿಗೆ ಮುಖಾಂತರ ಏನು ಸೂಪರ್ ಮಾರ್ಕೆಟ್ ಮಾರ್ಗವಾಗಿ ಜಗತ್ ಸರ್ಕಲ್ಗೆ ಆಗಮಿಸಿ ಜಗತ್ ಸರ್ಕಲ್ದಲ್ಲಿರುವಂಥ ಏನು ಜಗಜ್ಯೋತಿ ಬಸವೇಶ್ವರರು ಮತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಾವು ಕಾರ್ಪೊರೇಷನ್ ಮುಖಾಂತರ ಕಾರ್ಪೊರೇಷನ್ದಲ್ಲಿರುವಂಥ ನಮ್ಮ ಹಸಿರು ಕ್ರಾಂತಿ ಹರಿಕಾರ ಅಂತ ಬಾಬು ಜಗಜೀವನ್ ರಾವ್ ಅವರಿಗೆ ಒಂದು ಮಾಲಾರ್ಪಣೆ ಮಾಡುವ ಮುಖಾಂತರ ನಗರದ ಪಂಡಿತ್ ರಂಗಮಂದಿರದಲ್ಲಿ ಇವತ್ತಿನ ದಿವಸ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮ ಎರಡು ಗಂಟೆಗೆ ಪ್ರಾರಂಭ ಮಾಡಬೇಕಂತ ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಕೊಳ್ಳಲಾಗಿದೆ. ಆ ಒಂದು ಕಾರ್ಯಕ್ರಮಕ್ಕೆ ನಮ್ಮ ತಾ ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಸಮಾಜದ ಮತ್ತು ಎಲ್ಲರ ಒಂದು ತಾಲೂಕು ಆಡಳಿತ ವತಿಯಿಂದ ಬೆಳಗ್ಗೆ ಒಂಬತ್ತು ಗಂಟೆಗೆ ಆ ಒಂದು ಅಂಬಿಗರ ಚೌಡಯ್ಯನ ಜಯಂತಿಯನ್ನು ಆಯಾ ಜಿಲ್ಲೆಗಳಲ್ಲಿ ಆಯಾ ತಾಲೂಕುಗಳಲ್ಲಿ ಮುಗಿಸಿ ಎರಡು ಗಂಟೆಗೆ ನಡೆಯುತ್ತಿರುವಂಥ ಈ ಒಂದು ನಮ್ಮ ಪಂಡಿತ್ ರಂಗಮಂದಿರ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆನ್ನುವಂಥ ಒಂದು ವಿನಂತಿಯನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ.
ಅಂಬಿಗರ ಚೌಡಯ್ಯನವರ ಜಯಂತ್ಯೋತ್ಸವ ಕಾರ್ಯಕ್ರಮ ಶಿವಾನಂದ ಹೊನಗುಂಟಿ ಅವರಿಗೆ ಅಧ್ಯಕ್ಷ ಮಾಡಿದ್ದೇವೆ. ಆ ಸ- ಕಾ ಇದ್ರದ್ದು ಜಯಂತ್ಯೋತ್ಸವ ಕಾರ್ಯಕ್ರಮದು ನಾವೆಲ್ಲ ಹಿರಿಯರು ಒಕ್ಕಟ್ಟಾಗಿ ಬೆಂಬಲ ಕೊಡ್ತೀವಿ ಅಂತ ಹೇಳೀವಿ. ಸುಮಾರು ನಿನ್ನೆ ಮೂರು ನೂರರಿಂದ ನಾಲ್ಕುನೂರು ಜನ ಸೇರಿ ಗ್ರ್ಯಾಂಡ್ ಹೋಟೆಲ್ನಲ್ಲಿ ಸಮಾಜ ಒಕ್ಕಟ್ಟು ಬಗ್ಗೆ, ಸಮಾಜ ಸಂಘಟನೆ ಬಗ್ಗೆ, ಸಮಾಜಕ್ಕೆ ಸಿಗ್ತಕ್ಕಂಥ ನ್ಯಾಯಯುತವಾದಂಥ ಬೇಡಿಕೆಗಳ ಬಗ್ಗೆ ಚರ್ಚೆ ಮಾಡಿ ಒಂದು ಒಕ್ಕಟ್ಟಿನ ನಿರ್ಣಯವನ್ನು ತೆಗೆದುಕೊಂಡಿದ್ದೇವೆ. ಯಾವುದೇ ಕಾಲಕ್ಕೆ ಸಮಾಜ ಒಡಿಬಾರ್ದು, ಸಮಾಜ ಒಕ್ಕಟ್ಟಾಗಿ ಹೋಗ್ಬೇಕಂತ ಹೇಳಿ ನಿರ್ಣಯ ಆಗಿದೆ. ಆ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಅತ್ಯಂತ ಬುದ್ಧಿಜೀವಿಗಳು, ವಿದ್ಯಾವಂತರು, ಸಮಾಜದ ಸುಧಾರಕರು ಎಲ್ಲರೂ ಬಂದು ಆ ಕಾರ್ಯಕ್ರಮದಲ್ಲಿ ನಿನ್ನೆಯ ಸಭೆಯಲ್ಲಿ ಭಾಗಿಯಾಗಿದ್ದರು.
ಐದನೆಯ ನಿಜಶರಣ ಅಂಬಿಗರ ಜಯಂತಿಯೋತ್ಸವದ ನನ್ನನ್ನು ಎಲ್ಲ ಹಿರಿಯರು ಹಾಗೂ ಎಲ್ಲ ಯುವಕರು ಮತ್ತು ನಮ್ಮ ಎಮ್ ಎಲ್ ಸಿಗಳಾದಂಥ ತಿಪ್ಪಣ್ಣಪ್ಪ ಕಮಕ್ನೂರವರ ಎಲ್ಲರ ಒಂದು ಆಶೀರ್ವಾದದಿಂದ ಇವತ್ತು ನನಗೆ ಜಿಲ್ಲಾ ಜಯಂತಿಯೋತ್ಸವದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಮೊಟ್ಟ ಮೊದಲು ಅವರಿಗೆಲ್ಲರಿಗೂ ಧನ್ಯವಾದ ಹೇಳುತ್ತಾ, ಈ ನಡೆ ನಾಳೆ ನಡೆಯಲಿರುವ ಇಪ್ಪತ್ತೊಂದನೇ ತಾರೀಕು ಮುಂಜಾನೆ ಹತ್ತು ಗಂಟೆಗೆ ನಗರೇಶ್ವರ ಸ್ಕೂಲ್ನಿಂದ ರಂಗಮಂದಿರವರೆಗೆ ಭವ್ಯ ಮೆರವಣಿಗೆಯನ್ನು ಒಂದು ರೂಪುರೇಷೆ ಹಾಕೊಂಡಿದ್ದೇವೆ. ಅದರಲ್ಲಿ ಆ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೂರ್ತಿ ಮೆರವಣಿಗೆ ಮತ್ತು ಈ ಏನು ನಮ್ಮ ಮಠಾಧೀಶರ ಒಂದು ಮೆರವಣಿಗೆ, ಅದರ ನಂತರ ತಲೆಯ ಮೇಲೆ ಒಂದು ಕಳಸ ಹಿಡ್ಕೊಂಡು ಹೆ ನಮ್ಮ ನಮ್ಮ ಹೆಣ್ಮಕ್ಳನ್ನು ಮುತ್ತೈದರನ್ನು ಒಂದು ಎರಡುನೂರು ಇಂದ ಮುನ್ನೂರು ಮುತ್ತೈದರನ್ನು ಅದಕ್ಕೂ ಕುಂಭಮೇಳ ಥರ ಒಂದು ಮುತ್ತೈದರನ್ನು ಕರೆದುಕೊಂಡು, ಮತ್ತು ಅದೇ ರೀತಿ ಕುದುರೆಗಳು, ಒಂಟಿ, ಮತ್ತು ಒಂದು ನಾಸಿಕ್ ಡೋಲು, ಇನ್ನು ಪುರಂತರು, ಈ ವಿವಿಧ ರೀತಿಯ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ದಯಮಾಡಿ ಎಲ್ಲ ತಾಲೂಕಿನ ಅಧ್ಯಕ್ಷರುಗಳಲ್ಲಿ ನನ್ನ ಮಾಧ್ಯಮದ ಮುಖಾಂತರ ಕೋರಿಕೆ ಏನಪ್ಪಾ ಅಂದ್ರೆ, ತಮ್ಮ ಎಲ್ಲ ತಾಲೂಕಿನ ಹತ್ತು ಗಂಟೆಗೆ ತಾವೆಲ್ಲ ತಮ್ಮ ತಾಲೂಕುಗಳನ್ನು ಮುಗಿಸು ಮುಗಿಸಿಕೊಂಡು ಈ ಒಂದು ಜಿಲ್ಲಾ ಆಡಳಿತ ಏನು ಕಾರ್ಯಕ್ರಮ ಮಾಡ್ತಾ ಇದೆ, ಆ ಜಿಲ್ಲಾ ಆಡಳಿತ ತಾವೆಲ್ಲರೂ ಬಂದು ತಮ್ಮ ತಾಲೂಕುಗಳ ಹಳ್ಳಿಗಳಿಂದ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮ ಎಲ್ಲರಲ್ಲಿ ನನ್ನ ಕಳಕಳಿಯಿಂದ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್, ಎಸ್ ಎಂ ಪಂಡಿತ್ ರಂಗಮಂದಿರದಲ್ಲಿ ಏನೇನು ಕಾರ್ಯಕ್ರಮ ಮಾಡಲಾಗ್ತದೆ ಸರ್?
ರಂಗಮಂದ್ ರಂಗಮಂದಿರಲ್ಲಿ ಎರಡು ಗಂಟೆಗೆ ರಂಗಮಂದಿರಲ್ಲಿ ಸ್ಟಾರ್ಟ್ ಆಗುತ್ತೆ.
ಏನೇನು ಕಾರ್ಯಕ್ರಮ ಇದೆ ಸರ್ ಅಲ್ಲಿ ಅವತ್ತಿನ ದಿನ?
ಪ್ರತಿಭಾ ಪುರಸ್ಕಾರ ಇರುತ್ತದೆ. ಮತ್ತು ಯಾರ ಎಲ್ಲ ಸಂಘಟನೆಗಳ ವಿವಿಧ ಸಂಘಟನೆಗಳ ಮುಖಂಡರ ಒಂದು ಸನ್ಮಾನ ಕಾರ್ಯಕ್ರಮ, ಮತ್ತು ಜಿಲ್ಲಾಡಳಿತ ಕಾರ್ಯಕ್ರಮ ಅವ್ರು ಏನು ರೂಪುರೇಷೆ ಹಾಕಿದ್ರು ಅದಕ್ಕೆ ನಾವು
ಇಲ್ಲ ಸರ್, ತಮ್ಮ ಸಮಾಜ ಒಳಗ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಏನು ಹತ್ತನೇ ತರಗತಿ ಆಗಿರ್ಬೋದು, ಹನ್ನೆರಡನೇ ತರಗತಿ, ಅವ್ರಿಗೆ ಏನಾದರೂ ಸಮ್ಮಾನ ಇಟ್ಕೊಂಡಿದ್ದಾರೆ ಅಂತ?
ಅದು ಅದರದ್ದು ಟೈಮ್ ನಾವು ಮತ್ತೆ ನೆಕ್ಸ್ಟ್ ಟೈಮ್ ತೊಗೊಳಕತ್ತೀವಿ. ಅದಕ್ಕೆ ಅದೊಂದು ಒಂದು ಬಹಿರಂಗ ಸಭೆ ಮಾಡಿ ಅದು ಒಂದು ಕಾರ್ಯಕ್ರಮ ನಾವು ಆಮೇಲೆ ಮಾಡ್ಲಕತ್ತೀವಿ.